ನಿಮ್ಮ C N N twenty twenty three news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಮ- ಮೈತ್ರಿ ವೀರಶೈವ ಮಹಿಳಾ ಸಂಘ ರಿಜಿಸ್ಟರ್ ಹಾಗೂ ತುಮಕೂರು ನಗರ ವೀರಶೈವ ಸಮಾಜ ಸೇವಾ ಸಮಿತಿ ರಿಜಿಸ್ಟರ್, ಜಯಚಾಮರಾಜೇಂದ್ರ ನಗರ, ತುಮಕೂರು ಸಂಘದ ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ತುಮಕೂರಿನ ಗುಬ್ಬಿ ವೀರಣ್ಣ ಕಲ್ಯಾಣ ಮಂದಿರದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು ಕಣ್ರಿ ಪ್ರಿಯ ವೀಕ್ಷಕರೇ. ಮೈತ್ರಿ ವೀರಶೈವ ಮಹಿಳಾ ಸಂಘದ ವಾರ್ಷಿಕೋತ್ಸವ ಸಮಾರಂಭವನ್ನು ಶ್ರೀಮತಿ ನಳಿನಿ ಶಿವಾನಂದ್, ಅಧ್ಯಕ್ಷರು, ವೀರಶೈವ ಮಹಿಳಾ ಮೈತ್ರಿ ಮಹಿಳಾ ಸಂಘ ರಿಜಿಸ್ಟರ್ ಇವರು ಉದ್ಘಾಟಿಸಿದರು. ಹಾಗೂ ಶು ತುಮಕೂರು ನಗರ ಕ್ಷೇತ್ರದ ಶಾಸಕ ಜ್ಯೋತಿ ಗಣೇಶ್ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದು ನಾವಿಲ್ಲಿ ನೋಡಬಹುದು. ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮಕ್ಕೆ ಜ್ಯೋತಿ ಗಣೇಶ್ ಹಾಗೂ ಮುಖಂಡರು ದೀಪ ಬೆಳಗುವುದರ ಮೂಲಕ ವಿದ್ಯುಕ್ತವಾಗಿ ಚಾಲನೆ ನೀಡಿದರು.
ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ತುಮಕೂರಿನ ವೀರಶೈವ ಮಹಿಳಾ ಮಣಿಗಳು ಇಲ್ಲಿ ಅತ್ಯುತ್ತಮವಾಗಿ ಮನಮೋಹಕವಾದಂಥ ಡ್ಯಾನ್ಸ್ ಮಾಡಿ ಅಲ್ಲಿ ನೆರೆದಂಥ ಪ್ರೇಕ್ಷಕರ ಮನಸೂರೆಗೊಳಿಸಿದ್ದಂತೂ ನಾವಿಲ್ಲಿ ನೋಡಬಹುದು. ಮೈತ್ರಿ ವೀರಶೈವ ಮಹಿಳಾ ಸಂಘದ ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮೈತ್ರಿ ಮಹಿಳಾ ಸಂಘದಿಂದ ಅತ್ಯುತ್ತಮವಾದ ಡ್ಯಾನ್ಸ್ ಮೂಡಿಬಂದದ್ದಂತೂ ಇಲ್ಲಿನ ಪ್ರೇಕ್ಷಕರನ್ನು ನಿಬ್ಬೆರಗಾಗುವಂತೆ ಮನ ಸೆಳೆಯುವಂಥ ಕಾರ್ಯಕ್ರಮ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ, ತುಮಕೂರು ಇಲ್ಲಿ ನಡೆದಿದ್ದನ್ನು ನಾವು ನಿಮಗೆ C N N twenty twenty three news ಚಾನಲ್ನಲ್ಲಿ ತೋರಿಸಲು ಬಯಸ್ತಿದ್ದೇವೆ. ಮಹಿಳಾ ವೀರಶೈವ ಮಹಿಳಾ ಸಂಘದಿಂದ ಅತ್ಯುತ್ತಮವಾದ ನೃತ್ಯ ಪ್ರದರ್ಶನವನ್ನು ಅಲ್ಲಿ ನೆರೆದಂಥ ಎಲ್ಲರನ್ನು ನಿಬ್ಬೆರಗಾಗುವಂತೆ ಮಾಡಿದ್ದು ನಿಜ ಕಣ್ರಿ. ಅತ್ಯುತ್ತಮವಾದ ಸಮಾರಂಭ ಹಾಗೂ ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಮೈತ್ರಿ ವೀರಶೈವ ಮಹಿಳಾ ಸಂಘದ ಮೂವತ್ತೇಳನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ಮೈತ್ರಿ ಮಹಿಳಾ ಸಂಘ ಇದೆ ಎಂದರೆ ಇದು ತುಮಕೂರಿನ ಹೆಮ್ಮೆ ಕಣ್ರಿ. ಅದ್ಭುತವಾಗಿ ಮೂಡಿಬಂದಂಥ ಮಹಿಳಾ ಮಣಿಗಳ ನೃತ್ಯ ಇಲ್ಲಿ ಎಲ್ಲರನ್ನು ನಿಬ್ಬೆರಗಾಗುವಂತೆ ಮಾಡಿದ್ದು ನಿಜ ಕಣ್ರಿ. ಅತ್ಯುತ್ತಮವಾದ ಸಮಾರಂಭಕ್ಕೆ ಸಾವಿರಾರು ಜನರು ಸಾಕ್ಷಿಯಾದದ್ದು ನಾವಿಲ್ಲಿ ನಿಮಗೆ ಈ ಸಂದರ್ಭದಲ್ಲಿ ತೋರಿಸಲು ಬಯಸ್ತಿದ್ದೇವೆ. ಮನಮೋಹಕವಾದ ನೃತ್ಯವನ್ನು ಮೈತ್ರಿ ಮಹಿಳಾ ಸಂಘದ ವೀರಶೈವ ಮೈತ್ರಿ ಮಹಿಳಾ ಸಂಘದ ಮಹಿಳೆಯರು ಇಲ್ಲಿ ನೃತ್ಯ ಪ್ರದರ್ಶನವನ್ನು ಎಲ್ಲರನ್ನು ನಿಬ್ಬೆರಗಾಗುವಂತೆ ಮಾಡಿದ್ದು ಸತ್ಯ ಕಣ್ರಿ. ಅತ್ಯುತ್ತಮವಾದ ನೃತ್ಯವನ್ನು ಸಾವಿರಾರು ಜನ ಕಣ್ತುಂಬಿಕೊಂಡಿದ್ದನ್ನು ಈ ಸಂದರ್ಭದಲ್ಲಿ ನಾವು ನಿಮಗೆ ನಿಮ್ಮ C N N twenty twenty three news ಚಾನಲ್ನಲ್ಲಿ ನೇರ ಪ್ರಸಾರದಲ್ಲಿ ತೋರಿಸಲು ಬಯಸ್ತಿದ್ದೇವೆ. ಪ್ರಿಯ ವೀಕ್ಷಕರೇ, ಅದ್ಭುತವಾದಂಥ ದೃಶ್ಯವನ್ನು ನಾವು ಇಲ್ಲಿ ಸೆರೆ ಹಿಡಿದಂಥ ಈ ಕ್ಷಣಗಳು, ಮನಮೋಹಕವಾದಂಥ ದೃಶ್ಯವನ್ನು, ನೃತ್ಯ ಪ್ರದರ್ಶನವನ್ನು ತಾವಿಲ್ಲಿ ನೋಡಬಹುದು ಪ್ರಿಯ ವೀಕ್ಷಕರೇ.